ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಬೆಂಗಳೂರಿನ ಮಂದಿಗೆ ಶ್ರೀ ವಾಸವಿ ಕಾಂಡಿಮೆಂಟ್ಸ್ನ ಪರಿಚಯ ಇದ್ದೇ ಇರುತ್ತದೆ. ಹೆಸರುವಾಸಿಯಾದ ವಾಸವಿ ಕಾಂಡಿಮೆಂಟ್ಸ್ ಕಳೆದ 24 ವರ್ಷಗಳಿಂದ ವಿನೂತನವಾದ ಸಾಹಸ ಪ್ರಯೋಗವನ್ನು ಮಾಡುತ್ತಾ ಅದರಲ್ಲಿ ಅಮೋಘ ಯಶಸ್ಸು ಕಂಡಿದೆ. ಕಳೆದ 24 ವರ್ಷಗಳಿಂದ ಬೆಂಗಳೂರಿನ ಸಜ್ಜನ್ ರಾವ್ ಸರ್ಕಲ್ನಲ್ಲಿ ಶ್ರೀ ವಾಸವಿ ಕಾಂಡಿಮೆಂಟ್ಸ್ನ ವತಿಯಿಂದ ಅವರೆಕಾಯಿ ಮೇಳವನ್ನು ಆಯೋಜಿಸಲಾಗುತ್ತಿದೆ. ಇಲ್ಲಿ ಅವರೆಕಾಯಿಯಿಂದ ತಯಾರಾದ ಇಡ್ಲಿ, ದೋಸೆ, ಪಾಯಸ, ಚಕ್ಕುಲಿ, ನಿಪ್ಪಟ್ಟು, ಸಿಹಿ ಹಾಗೂ ಖಾರ ಪದಾರ್ಥಗಳು ಸೇರಿದಂತೆ ಸುಮಾರು 100 ಬಗೆಯ ತಿಂಡಿ ತಿನಿಸುಗಳು, ರುಚಿಕಟ್ಟಾದ ಖಾದ್ಯಗಳು ಗ್ರಾಹಕರಿಗೆ ಲಭ್ಯವಾಗುತ್ತದೆ. ಹೀಗಾಗಿ ಬೆಂಗಳೂರಿನ ಬಹಳಷ್ಟು ಜನ ಈ ವಾರ್ಷಿಕ ಅವರೆಕಾಯಿ ಮೇಳಕ್ಕಾಗಿ ಕಾತರಿಸುವಂತಾಗಿದೆ. ಬಸವನಗುಡಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ 20, 24ರ ಜನವರಿ 5ರಿಂದ 9ರ ತನಕ ಈ ಅದ್ದೂರಿ ಮೇಳ ನಡೆಯಲಿದ್ದು, ಎಂದಿನಂತೆ ಬೆಳಗ್ಗೆ 10ರಿಂದ ರಾತ್ರಿ 10ರ ತನಕ ಮಾತ್ರ ವಿಶೇಷ ಖಾದ್ಯಗಳಾದ ದೋಸೆ, ವಡೆ ಇತ್ಯಾದಿಗಳು ದೊರೆಯಲಿವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ವಾಸವಿ ಕಾಂಡಿಮೆಂಟ್ಸ್ನ ಮಾಲೀಕರಾದ ಶ್ರೀಮತಿ ಗೀತಾ ಶಿವಕುಮಾರ್ ಹಾಗೂ ಸ್ವಾತಿರವರು ತಿಳಿಸಿದರು.
ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ 24ನೇ ಅವರೆಬೇಳೆ ಮೇಳ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಬಸವನಗುಡಿಯಲ್ಲಿ ಮಾಡ್ತಾ ಇದ್ದೀವಿ. ಸೊ ಇದು 5ನೇ ತಾರೀಕು ಉದ್ಘಾಟನೆ ನಡೆಯಲಿದೆ, ಬೆಳಿಗ್ಗೆ 10 ಗಂಟೆಗೆ. ಸೊ ರಾತ್ರಿ 10 ಗಂಟೆ ತನಕ ಇರುತ್ತೆ. 5ನೇ ತಾರೀಕಿಂದ 9ನೇ ತಾರೀಕು 5 ದಿವಸ ಈ ಅವರೆ ಮೇಳ ನಡೆಸ್ತಾ ಇದ್ದೀವಿ. ಎಲ್ಲರೂ ಬಂದು ಈ ವರ್ಷ ಎಲ್ಲ ಆರ್ಗನೈಸ್ಡ್ ವೇ ಆಗಿ, ಹೈಜಿನಿಕ್ ಆಗಿ ಈ ಅವರೆ ಮೇಳನ ಮಾಡ್ತಾ ಇದ್ದೀವಿ. ಲಾಸ್ಟ್ ಇಯರ್ ಏನೇನು ಪ್ರಾಬ್ಲಮ್ಸ್ ಆಗಿತ್ತು ಅದೆಲ್ಲ ಕರೆಕ್ಟ್ ಮಾಡಿಕೊಂಡು, ಸೊ ಪ್ರಾಪರ್ ಕೇರ್ ತೊಗೊಂಡು, ವಿತ್ ಟ್ರಾಫಿಕ್ ಅವ್ರದ್ದು, ಪೊಲೀಸ್ ಅವ್ರದ್ದು, ಫೈರು, BBMP ಎಲ್ಲರ ಸಪೋರ್ಟಿಂದ ಈ ಅವರೆ ಮೇಳನ ಒಂದು ಆರ್ಗನೈಸ್ಡ್ ವೇ ಆಗಿ ಮಾಡ್ತಾ ಇದ್ದೀವಿ. ಸೊ ಇದು ಒಂದು ಪ್ಲ್ಯಾಟ್ಫಾರ್ಮ್ ಆಗಿದೆ ರೈತರಿಗೆ ಅವ್ರು ಬಂದು ಅವ್ರ ಪ್ರಾಡಕ್ಟ್ನ ಸೇಲ್ ಮಾಡೋದಕ್ಕೆ. ಪ್ಲಸ್ ಈ ವರ್ಷ ಬೆಳೆ ತುಂಬ ಕಡಿಮೆ ಇರೋದ್ರಿಂದ ನಿಮ್ಮೆಲ್ಲರ ಕಡೆಯಿಂದನೂ ನಾನು ಅವ್ರ ಪರವಾಗಿ ಸಪೋರ್ಟ್ ಕೇಳ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಬನ್ನಿ ಆ್ಯಂಡ್ ಅವರೇ ಮೇಳನ ಈ ವರ್ಷ ಸಹ ಯಶಸ್ವಿಗೊಳಿಸೋಣ. ಮತ್ತು ಈ ವರ್ಷ ನಾವು ಕಾರ್ನಿವಲ್ಲು ಮತ್ತು ಎಲ್ಲ ಮಾಡಿದ್ದೀವಿ. ಸೊ ಮಕ್ಕಳಿಗೆ ಆ್ಯಂಡ್ ಮಿಡಲ್ ಏಜ್ ಅವರಿಗೆ ಒಳ್ಳೆ ಗೇಮ್ಸ್ ಇರುತ್ತೆ ಮತ್ತು ಮ್ಯೂಸಿಕ್ ಇದೆ and food. VIP section separate ಆಗಿರುತ್ತೆ, ಸೀನಿಯರ್ ಸಿಟಿಸನ್ಗೆ ಸೆಪ್ರೇಟ್ ಇರುತ್ತೆ, ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸೊ ಎಲ್ಲರೂ ಬಂದು ಇವೆಂಟ್ನ ಎಂಜಾಯ್ ಮಾಡಲಿ ಅಂತ ಈ ವರ್ಷ ತುಂಬ ಆರ್ಗನೈಸ್ಡಾಗಿ ಆರ್ಗನೈಸ್ ಮಾಡಿದ್ದೀವಿ. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. Thank you.
Shri Vasavi condiments ಅಂತ. ನನ್ನ ಮಗಳಿಗೆ ಆಗ 6 ವರ್ಷ, ನನ್ನ ಮಗನಿಗೆ 3 ವರ್ಷ. ನಾನು ಮನೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಸಣ್ಣ ಮನೆಯಲ್ಲಿ 32 ವರ್ಷದಿಂದ ವಾಸವಿ ಕಾಂಡಿಮೆಂಟ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು. ಇದು ಇಷ್ಟು ಮಹತ್ತರವಾಗಿ ಬೆಳೆಯುತ್ತೆ ಅಂತ ಅಂದ್ಕೊಂಡಿಲ್ಲ. ನಾನೆಲ್ಲ ಹೆಣ್ಮಕ್ಳಿಗೆ ಹೇಳೋದಿದೆ ಇಷ್ಟೇ, ಅವರು ಮನೆ ಜವಾಬ್ದಾರಿ ಅವರು ತಗೊಳ್ಳಿ, ಎಲ್ಲರೂ ಬೆಳೀಲಿ, ಅವ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದೇ ನನ್ನ ಆಸೆ. ಈಗ ನಾವು ರೈತರಿಗೆ ನಾವು ಬೆಂಬಲ ಕೊಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಮಗೆ ಊಟನೂ ಸಿಗೋದಿಲ್ಲ. ಮಾತ್ರೆಗಳಲ್ಲೇ ನಾವು ಹೊಟ್ಟೆ ತುಂಬಿಸ್ಕೋಬೇಕಾಗುತ್ತೆ. ಇದನ್ನು ನಾವು ಎಲ್ಲ ಇವಾಗ ಗಣ್ಯ ವ್ಯಕ್ತಿಗಳು ಯಾರಿದ್ದಾರೋ ಅವರಲ್ಲಿ ನನ್ನ ಕಳಕಳಿಯಿಂದ ಕೇಳ್ಕೊಳ್ತೀನಿ, ಅವ್ರಿಗೆ ಬೆಂಬಲ ನೀಡಿ ಅವರು ಮುಂದೆ ಇನ್ನೂ ಚೆನ್ನಾಗಿದ್ರೆ ನಮ್ಮ ದೇಶನೂ ಸುಭಿಕ್ಷವಾಗಿರುತ್ತೆ, ಎಲ್ಲರೂ ಆರೋಗ್ಯವಂತರಾಗಿರ್ತಾರೆ ಅಂತಲೇ ಕೇಳ್ಕೊಳ್ತೀನಿ. ನನ್ನ ಮಕ್ಕಳು ಎಜುಕೇಟೆಡ್ ಆಗಿರೋದ್ರಿಂದ ಇಷ್ಟೆಲ್ಲ ಕೇರ್ ತಗೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೂ ನಾನು ಖುಷಿ ಪಡ್ತೀನಿ.